ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಭ್ರಷ್ಟಾಚಾರ ಮಿತಿ ಮೀರಿದಾಗ, ನೆಪೋಟಿಸಂ ಜಾಸ್ತಿ ಆದಾಗ, ಅಂದ್ರೆ ಕೇವಲ ಅವರ ಕುಟುಂಬದವರಿಗೆ ಮಾತ್ರ ರಾಜಕಾರಣದಲ್ಲಿ ಅವಕಾಶವನ್ನ ಮಾಡಿಕೊಟ್ಟಾಗ ಒಂದು ದೇಶದ ಪರಿಸ್ಥಿತಿ ಹೇಗಾಗಬಹುದು ಅನ್ನೋದಕ್ಕೆ ಸದ್ಯ ನೇಪಾಳವೇ ಬೆಸ್ಟ್ ಉದಾಹರಣೆ. ನನ್ನ ಪಕ್ಕದಲ್ಲಿ ಒಂದು ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ವಿತ್ತ ಸಚಿವ ವಿಷ್ಣು ಪೌಡೆಲ್ ಅಂತ ಹೇಳಿ ಅವರ ಹೆಸರು, ಅಂದ್ರೆ ನೇಪಾಳದ ಹಣಕಾಸು ಸಚಿವ, ಪ್ರಭಾವಿ ಸಚಿವ. ಆ ಸಚಿವನ ಪರಿಸ್ಥಿತಿ ಇವತ್ತು ಹೇಗಾಗಿದೆ ಅಂದ್ರೆ, ರಸ್ತೆಯಲ್ಲಿ ಜನ ಅಟ್ಟಾಡಿಸಿ ಹೊಡಿತಾ ಇದ್ದಾರೆ. ಹೆಚ್ಚು ಕಡಿಮೆ 10ರಿಂದ 12 ಜನ ಆ ಸಚಿವನನ್ನ ಫಾಲೋ ಮಾಡಿಕೊಂಡು, ಆ ಸಚಿವ ಕೈ ಮುಗಿದು ಬೇಡಿದ್ರೂ ಕೂಡ ಬಿಡದೆ ಆ ಸಚಿವನನ್ನ ಹೊಡಿತಾ ಇದ್ದಾರೆ. ಕೇವಲ ಇದೊಂದು ದೃಶ್ಯ ಮಾತ್ರ ಅಲ್ಲ, ಮಾಜಿ ಪ್ರಧಾನಮಂತ್ರಿಯ ಮನೆಗೆ ನುಗ್ಗಿ ಶರ್ಟ್ ಬಿಚ್ಚಿ ಪರಿಪರಿಯಾಗಿ ಬೇಡಿಕೊಂಡ್ರೂ ಕೂಡ ಕೇಳದೆ ಒಂದಷ್ಟು ಯುವಕರು ಮನಸ್ಸಿಗೆ ಬಂದಾಗ ಹೊಡೆಯುವಂತ ಕೆಲಸವನ್ನ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಸಂಸತ್ತು ಭವನಕ್ಕೆ ಬೆಂಕಿ ಹಚ್ಚಲಾಗಿದೆ, ರಾಷ್ಟ್ರಪತಿ ಭವನಕ್ಕೆ ಬೆಂಕಿ ಹಚ್ಚಲಾಗಿದೆ, ಪ್ರಧಾನಿ ನಿವಾಸಕ್ಕೆ ಬೆಂಕಿಯನ್ನ ಹಚ್ಚಲಾಗಿದೆ, ಬೇರೆ ಬೇರೆ ಸಚಿವರ ಮನೆ ಮೇಲೂ ಕೂಡ ದಾಳಿಯಾಗಿದೆ. ಸಚಿವರ ಮನೆಗೆ ನುಗ್ಗಿ ಪೀಠೋಪಕರಣಗಳನ್ನು ಧ್ವಂಸಗೊಳಿಸ್ತಾ ಇದ್ದಾರೆ. ಸರ್ಕಾರದ ಪರವಾಗಿಯೇ ಮಾತನಾಡ್ತಿದ್ದಂತ ಒಂದಷ್ಟು ಮೀಡಿಯಾ ಹೌಸ್ಗಳು, ಮಾಧ್ಯಮದ ಕಚೇರಿಯ ಮೇಲೂ ಕೂಡ ದಾಳಿ ಆಗಿದೆ. ಈ ರೀತಿಯಾಗಿ ಸಿಕ್ಕ ಸಿಕ್ಕ ಕಡೆಗಳಲ್ಲಿ ದಾಳಿ ಮಾಡ್ತಾ ಇದ್ದಾರೆ. ಹಿಂಸಾಚಾರ ತೀವ್ರಗೊಳ್ತಾ ಇದೆ. ಇಲ್ಲಿಯವರೆಗೆ 22ಕ್ಕೂ ಅಧಿಕ ಮಂದಿ ಸಾವನ್ನಪ್ಪಿದ್ದಾರೆ. ಪ್ರಧಾನಮಂತ್ರಿಗಳು ರಾಜೀನಾಮೆ ಕೊಟ್ಟಿದ್ದಾರೆ, ರಾಷ್ಟ್ರಪತಿಗಳು ಕೂಡ ರಾಜೀನಾಮೆ ಕೊಟ್ಟಿದ್ದಾರೆ. ಕೊನೆಗೆ ಕೇವಲ ಒಂದು 2-3 ದಿನಗಳಲ್ಲಿ ಸರ್ಕಾರವೇ ಪತನವಾಗಿ ಸೇನಾ ಆಡಳಿತ ಇದೀಗ ಜಾರಿಗೆ ಬಂದಿದೆ. ಹಾಗಾದ್ರೆ ನೇಪಾಳದಲ್ಲಿ ಏನಾಗ್ತಾ ಇದೆ, ನಾವು ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ವಿಚಾರ ಇದು. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಒಂದಷ್ಟು ವರ್ಷಗಳಿಂದ ಪಕ್ಕದ ದೇಶಗಳಲ್ಲಿ ಒಂದಷ್ಟು ಬದಲಾವಣೆ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಶ್ರೀಲಂಕಾದಲ್ಲಿ ಹೆಚ್ಚು ಕಡಿಮೆ ಇದೇ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇಡೀ ಶ್ರೀಲಂಕಾವೇ ದಿವಾಳಿಯಾಗಿತ್ತು. ಆಗ ಅಲ್ಲಿ ಏನೇನಾಗಿತ್ತು ಅನ್ನೋದು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಸ್ವಲ್ಪ ದಿನಗಳ ಹಿಂದೆ ಬಾಂಗ್ಲಾದೇಶದಲ್ಲೂ ಕೂಡ ಇಂಥದ್ದೇ ಪರಿಸ್ಥಿತಿ ನಿರ್ಮಾಣ ಆಗಿ ಅಲ್ಲಿ ಸರ್ಕಾರವೇ ಪತನ ಆಯಿತು. ಅದಾದ ಬಳಿಕ ಹೊಸ ಸರ್ಕಾರ ರಚನೆ ಆಯಿತು. ಇದೀಗ ನೇಪಾಳದ ಸರದಿ. ನೇಪಾಳದ ಈ ಹಿಂಸಾಚಾರ ಅಂತಿದ್ದ ಹಾಗೆ ನೀವು ಬೇರೆ ಬೇರೆ ಕಡೆಗಳಲ್ಲಿ ಒಂದಷ್ಟು ವರದಿಯನ್ನ ಗಮನಿಸಿರ್ತೀರಿ. ಏನೋ ಸೋಷಿಯಲ್ ಮೀಡಿಯಾ ಬ್ಯಾನ್ ಆಯ್ತಂತೆ, ಆ ಕಾರಣಕ್ಕಾಗಿ ಪ್ರತಿಭಟನೆ ಮಾಡ್ತಿದ್ದಾರಂತೆ. ಸೋಷಿಯಲ್ ಮೀಡಿಯಾ ಬೇಕು, ಫೇಸ್ಬುಕ್ ಬೇಕು, ಇನ್ಸ್ಟಾಗ್ರಾಮ್ ಬೇಕು ಅಂತ ಹೇಳಿ ಯುವಕ ಯುವತಿಯರು ಬೀದಿಗಿಳಿದಿದ್ದಾರೆ. ನೋಡಿ, ಸೋಷಿಯಲ್ ಮೀಡಿಯಾ ಎಷ್ಟು ಮಟ್ಟಿಗೆ ಅಡಿಕ್ಟ್ ಆಗಿದ್ದಾರೆ. ಹೌದು, ಸೋಷಿಯಲ್ ಮೀಡಿಯಾ ಬ್ಯಾನ್ ಆಗಬೇಕು ಅಂತ ನಿಮ್ಮಲ್ಲಿ ಒಂದಷ್ಟು ಜನ ವಾದಿಸ್ತಾ ಇದ್ದೀರಿ. ಆದ್ರೆ ಅದು ಮೇಲ್ನೋಟದ ಕಾರಣ ಅಷ್ಟೇ, ಅಥವಾ ಒಂದು ನೆಪ ಬೇಕಿತ್ತಷ್ಟೇ. ಆದ್ರೆ ಅದು ಅಸಲಿ ಕಾರಣ ಅಲ್ಲ. ಭ್ರಷ್ಟಾಚಾರದ ವಿರುದ್ಧದ ಹೋರಾಟ ಇದು. ಭ್ರಷ್ಟಾಚಾರದ ವಿರುದ್ಧದ ದಂಗೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೋಷಿಯಲ್ ಮೀಡಿಯಾವನ್ನ ಅದಕ್ಕೆ ಒಂದು ರೀತಿಯಲ್ಲಿ ಅಸ್ತ್ರವಾಗಿ ಅಲ್ಲಿನ ಯುವಕ ಯುವತಿಯರು ಬಳಸ್ಕೊಂಡಿದ್ರು. ಯಾವಾಗ ಅಲ್ಲಿನ ಮಾಧ್ಯಮಗಳೆಲ್ಲವೂ ಕೂಡ ಸರ್ಕಾರದ ಪರವಾಗಿಯೇ ತುತ್ತೂರಿ ಊದುವಂತ ಕೆಲಸವನ್ನ ಮಾಡ್ತಾ ಇದ್ವು, ಆಗ ಅಲ್ಲಿದ್ದಂಥ ಯುವಕ ಯುವತಿಯರು ಸೋಷಿಯಲ್ ಮೀಡಿಯಾವನ್ನ ಅಸ್ತ್ರವಾಗಿ ಬಳಸ್ಕೊಂಡಿದ್ರು. ಆದ್ರೆ ಆ ಸೋಷಿಯಲ್ ಮೀಡಿಯಾಗೆ ನಾನು ಇದ್ ಮಾಡ್ಬಿಡ್ತೀನಿ ಅಂತ ಹೊರಟಂತ ಸಂದರ್ಭದಲ್ಲಿ ಅಲ್ಲಿಯ ಜನ ದಂಗೆ ಏಳೋಕ್ ಶುರು ಮಾಡ್ಕೊಳ್ತಾರೆ. ವಿಸ್ತೃತವಾಗಿ ಗಮನಿಸ್ತಾ ಹೋಗೋಣ ಏನೇನಾಗಿತ್ತು Nepal ದಲ್ಲಿ ಅನ್ನೋದನ್ನ. ಬಂಧುಗಳೇ, Nepal ದಲ್ಲಿ 2025ನೇ ಇಸ್ವಿಯಲ್ಲಿಯೇ, ಅಂದ್ರೆ ಸದ್ಯ ಅಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಇದೆ, ಹಿಂದೆ ರಾಜಪ್ರಭುತ್ವ ಇತ್ತು, ಅದಾದ ಬಳಿಕ ಮತ್ತೊಂದು ಸರ್ಕಾರ ಅಲ್ಲಿ ಬಂತು. KP Sharma ಒಲಿಯಲ್ಲಿ ಪ್ರಧಾನಮಂತ್ರಿಯಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಈ ವರ್ಷದಲ್ಲೇ ಅವರದ್ದೇ ಸರ್ಕಾರದಲ್ಲಿ ಸಾಲು ಸಾಲು ಭ್ರಷ್ಟಾಚಾರದ ಆರೋಪಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇತ್ತು. ಸಾಕಷ್ಟು ಹಗರಣಗಳೆಲ್ಲವೂ ಕೂಡ ಮುನ್ನೆಲೆಗೆ ಬಂದಿತ್ತು. ಸರ್ಕಾರಿ ಅಧಿಕಾರಿಗಳು ಭಾಗಿಯಾಗಿದ್ರು, ಸಾಕಷ್ಟು ಸಚಿವರು ಭಾಗಿಯಾಗಿದ್ರು, ಮಾಜಿ ಪ್ರಧಾನಮಂತ್ರಿಗಳು ಕೂಡ ಆ ಭ್ರಷ್ಟಾಚಾರದಲ್ಲಿ ಭಾಗಿ ಆಗಿಬಿಟ್ಟಿದ್ರು. ಆದ್ರೆ ಇದಕ್ಕೆ ಸಂಬಂಧಪಟ್ಟಾಗ ಮಾಧ್ಯಮಗಳಲ್ಲಿ ಹೆಚ್ಚು ಸುದ್ದಿ ಪ್ರಸಾರ ಆಗ್ತಾ ಇರಲಿಲ್ಲ ಅಥವಾ ಮಾಧ್ಯಮಗಳು ಪ್ರಭಾವವನ್ನು ಕೂಡ ಬೀರ್ತಾ ಇರಲಿಲ್ಲ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಆ ಸಂದರ್ಭದಲ್ಲಿ ಅಲ್ಲಿನ ಯುವಕ ಯುವತಿಯರು, zen-z ಅಂತ ಹೇಳಿ ಕರಿತೀವಿ. zen-z ಅಂದ್ರೆ ಈ ಡಿಜಿಟಲ್ ಯುಗದ ಯುವಕ ಯುವತಿಯರು ಅಥವಾ ಇತ್ತೀಚಿನ ಯುವಕ ಯುವತಿಯರು. ಇವ್ರು ಏನ್ ಮಾಡ್ತಾರೆ ಅಂದ್ರೆ ಸೋಷಿಯಲ್ ಮೀಡಿಯಾವನ್ನ ಬಹಳ ಚೆನ್ನಾಗಿ ಬಳಸ್ಕೊಳ್ಳೋಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಈ ಫೇಸ್ಬುಕ್, ವಾಟ್ಸಪ್ಪು, ಟ್ವಿಟರು, ಇನ್ಸ್ಟಾಗ್ರಾಮು, ಯಾವುದೋ ಸೋಷಿಯಲ್ ಮೀಡಿಯಾ ಇದೆ ಅದೆಲ್ಲವನ್ನು ಕೂಡ ವೇದಿಕೆಯಾಗಿ ಬಳಸ್ಕೊಳ್ತಾರೆ. ಈ ಭ್ರಷ್ಟಾಚಾರದ ವಿರುದ್ಧವಾಗಿ ವಾಯ್ಸ್ ರೈಸ್ ಮಾಡ್ತಿರ್ತಾರೆ ಅಥವಾ ಭ್ರಷ್ಟಾಚಾರದ ವಿರುದ್ಧವಾಗಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸುವಂತ ಕೆಲಸವನ್ನ ಮಾಡ್ತಿರ್ತಾರೆ. ಇದೆಲ್ಲವೂ ಕೂಡ ಆಗುವಂತ ಸಂದರ್ಭದಲ್ಲೇ Nepal ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ, ಇದ್ದಕ್ಕಿದ್ದ ಹಾಗೆ ಸೋಷಿಯಲ್ ಮೀಡಿಯಾದ ಈ ಆಪ್ಗಳಿದ್ದಾವಲ್ಲ ಅವುಗಳಿಗೊಂದು ನಿಯಮವನ್ನು ಹೇರಿಕೆ ಮಾಡ್ಬಿಡುತ್ತೆ. Nepal ಸರ್ಕಾರ ಹೇಳುತ್ತೆ, ನೋಡಿ ನೀವೆಲ್ಲರೂ ಕೂಡ ವಿದೇಶದ ಆಪ್ಗಳು ನಮ್ಮ ದೇಶಕ್ಕೆ ಬಂದು ಹಣ ಮಾಡ್ಕೊಳ್ತಾ ಇದ್ದೀರಿ, ನೀವಿಲ್ಲಿ ಮುಂದುವರಿಬೇಕು ಅಂತಂದ್ರೆ ರಿಜಿಸ್ಟರ್ ಮಾಡ್ಕೊಳ್ಬೇಕು ಎನ್ನುವ ರೀತಿಯಲ್ಲಿ ಒಂದು ಆದೇಶವನ್ನು ಹೊರಡಿಸ್ತಾರೆ. ಆದ್ರೆ ಈ ಫೇಸ್ಬುಕ್ನವರು, ವಾಟ್ಸಪ್ನವರು, ಟ್ವಿಟರ್ನವರು ಹೆಚ್ಚು ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ಅವ್ರು ತಂಪಾಡಿಗೆ ತಾವು ಕಾರ್ಯವನ್ನು ನಿರ್ವಹಿಸ್ತಿರ್ತಾರೆ. ಇದ್ದಕ್ಕಿದ್ದ ಹಾಗೆ Nepal ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ ಒಂದು ನೆಪವನ್ನು ಒಡ್ಡುತ್ತೆ. ನೋಡಿ, ನಾವೊಂದು ನಿಯಮವನ್ನ ಹೇರಿಕೆ ಮಾಡಿದ್ವಿ, ನಿಯಮವನ್ನ ಫಾಲೋ ಮಾಡ್ತಾ ಇಲ್ಲ, ವಿದೇಶಿ ಕಂಪನಿಗಳು ನಮ್ಮ ದೇಶದಲ್ಲಿ ಹಣವನ್ನ ಮಾಡ್ಕೊಳ್ತಿದ್ದಾರೆ, ಅದು ನಮ್ಮ ಮಾತನ್ನ ಕೇಳ್ತಾ ಇಲ್ಲ, ಹೀಗಾಗಿ ಬ್ಯಾನ್ ಮಾಡ್ತಿದ್ದೀವಿ ಅಂತ ಹೇಳಿ 26 ಆಪ್ಗಳನ್ನ ಬ್ಯಾನ್ ಮಾಡಿಬಿಡುತ್ತೆ. ಫೇಸ್ಬುಕ್ ಇಲ್ಲ, ಟ್ವಿಟರ್ ಇಲ್ಲ, ಇನ್ಸ್ಟಾಗ್ರಾಮ್ ಇಲ್ಲ, ಯೂಟ್ಯೂಬ್ ಇಲ್ಲ, ಎಲ್ಲವೂ ಬ್ಯಾನ್ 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 ಎನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. Nepal ಸರ್ಕಾರ ಕೊಟ್ಟಂತ ಕಾರಣ ಏನು ಅಂದ್ರೆ ಈ ರೀತಿಯ ನಿಯಮವನ್ನ ಫಾಲೋ ಮಾಡ್ತಿಲ್ಲ ಅಂತ ಹೇಳಿ. ಅದು ಕೇವಲ ನೆಪ ಆಗಿತ್ತಷ್ಟೇ. Nepal ಸರ್ಕಾರ ಕಣ್ಣು ಹಾಕಿದ್ದೇನಪ್ಪಾ ಅಂದ್ರೆ ಸೋಷಿಯಲ್ ಮೀಡಿಯಾ ಯುವಕ ಯುವತಿಯರಿಗೆ ಒಂದು ಅಸ್ತ್ರ ಆಗ್ತಾ ಇದೆ, ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಾ ಇದ್ದಾರೆ, ನಮ್ಮನ್ನು ಇಕ್ಕಟ್ಟಿಗೆ ಸಿಕ್ಕಾಕ್ಸ್ತಾ ಇದ್ದಾರೆ, ಇಡೀ ದೇಶ ಒಂದಾಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ ಅನ್ನೋದನ್ನ ಅವ್ರು ಯೋಚನೆ ಮಾಡಿ ಬ್ಯಾನ್ ಮಾಡಿಬಿಡ್ತಾರೆ. ಅಲ್ಲಿನ ಯುವಕ ಯುವತಿಯರಿಗೆ ಇದು ಅರ್ಥ ಆಗದೆ ಇರುತ್ತಾ? ಬಹಳ ಚೆನ್ನಾಗಿ ಅರ್ಥ ಆಯ್ತು. ನಿಧಾನಕ್ಕೆ ಬೀದಿಗಿಳಿಯೋಕೆ ಶುರು ಮಾಡ್ಕೊಂಡು ಬಿಡ್ತಾರೆ ಈ zen-z. ಅದರಲ್ಲೂ ಕೂಡ ಒಬ್ಬ ನಾಯಕ ಹುಟ್ಕೊಂಡ್ ಬಿಡ್ತಾನೆ. ಆತ ಯಾರು ಅಂದ್ರೆ ಆತನ ವಯಸ್ಸು ಬರೀ 36 ವರ್ಷ ಅಷ್ಟೇ. ಹಿಂದೆ ಅಲ್ಲಿ ಭೂಕಂಪ ಆದಂತ ಸಂದರ್ಭದಲ್ಲಿ ಒಂದು NGO ಅನ್ನು ಸ್ಥಾಪನೆ ಮಾಡಿ ಆತ ಸಮಾಜ ಸೇವೆ ಮಾಡುವಂತ ಕೆಲಸವನ್ನ ಮಾಡ್ತಿರ್ತಾನೆ. ಭೂಕಂಪದಲ್ಲಿ ತನ್ನ ಮಗುವನ್ನ ಕಳ್ಕೊಂಡಿರ್ತಾನೆ. ಅದಾದ ಬಳಿಕ ಸಮಾಜಕ್ಕೆ ಅಂತ ಹೇಳಿ ತನ್ನ ಜೀವನವನ್ನ ಆತ ಮುಡುಪಾಗಿಟ್ಟಿರ್ತಾನೆ. ಆತನ ನಾಯಕತ್ವದಲ್ಲಿ ನಿಧಾನಕ್ಕೆ ಬೀದಿಗಿಳಿಯೋಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಅದನ್ನಾದ್ರೂ Nepal ಸರ್ಕಾರ ಸರಿಯಾದ ರೀತಿಯಲ್ಲಿ ಮ್ಯಾನೇಜ್ ಮಾಡಬೇಕಿತ್ತು, ಆಗ್ಲಿಲ್ಲ.
ಪ್ರತಿಭಟನಾಕಾರರು ಬೀದಿಗಿಳಿತಾ ಇದ್ದ ಹಾಗೆ ಕರ್ಫ್ಯೂ ಹೇರಿಕೆ ಮಾಡಿಬಿಡ್ತಾರೆ. ಸೇನೆಯನ್ನ ಮುಂದೆ ಬಿಡ್ತಾರೆ, ಹೋಗಿ ಹೊಡೀರಿ, ಸಿಕ್ ಸಿಕ್ಕವ್ರ ಮೇಲೆ ಗುಂಡು ಹಾರಿಸಿ ಅಂತ ಹೇಳಿ ಕಂಡಲ್ಲಿ ಗುಂಡು ಹಾರಿಸುವಂತೆ ಆದೇಶವನ್ನ ಹೊರಡಿಸಿಯೇ ಬಿಟ್ಟು ಬಿಡ್ತಾರೆ. ಯುವಕ ಯುವತಿಯರಿಗೆ ಮೊದಲೇ ಕೋಪ ನೆತ್ತಿಗೇರ್ಬಿಟ್ಟಿತ್ತು ಭ್ರಷ್ಟಾಚಾರದ ವಿರುದ್ಧವಾಗಿ. ಅಲ್ಲಿನ ಯುವಕ ಯುವತಿಯರು ಬೀದಿ ಬೀದಿಯಲ್ಲಿ ಪ್ರಶ್ನೆ ಮಾಡ್ತಾ ಇದ್ರು, ಸ್ವಾಮಿ ನಿಮ್ಮ ಮಕ್ಕಳು ಮಾತ್ರ ಚೆನ್ನಾಗಿರ್ಬೇಕಾ, ನಾವೆಲ್ಲಿಗೆ ಹೋಗಬೇಕು? ನಿಮ್ಮ ಮಕ್ಕಳು ಮಾತ್ರ ರಾಜಕಾರಣಕ್ಕೆ ಬರ್ಬೇಕಾ, ನಾವೆಲ್ಲ ಯಾವಾಗ ರಾಜಕಾರಣಕ್ಕೆ ಬರೋದು? ಭ್ರಷ್ಟಾಚಾರ ಮಾಡಿ ತಿಂದು ತೇಗ್ತಾ ಇದ್ದೀರಿ, ನಮ್ಮ ಪರಿಸ್ಥಿತಿ ಏನು? ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಜನ ಪ್ರಮೋಷನ್ ಅದು ಇದು ಮಾಡ್ತಾ ಇದ್ರು, ಅಲ್ಲಿ ದುಡಿಮೆ ಮಾಡ್ತಾ ಇದ್ರು, ಆ ಅವಕಾಶವನ್ನು ಕೂಡ ಕಟ್ ಮಾಡ್ಬಿಟ್ರಿ. ಭ್ರಷ್ಟಾಚಾರವನ್ನ ಪ್ರಶ್ನೆ ಮಾಡ್ತಾ ಇದ್ವಿ, ಅದನ್ನು ಕೂಡ ಕಟ್ ಮಾಡ್ಬಿಟ್ರಿ. ಈ ರೀತಿಯಾಗಿ ಧ್ವನಿ ಎತ್ತೋಕ್ ಶುರು ಮಾಡ್ಕೊಂಡು ಬಿಡ್ತಾರೆ. ಕರ್ಫ್ಯೂ ಹೇರಿಕೆ ಮಾಡಿ ಯಾವಾಗ ಸೇನೆಯನ್ನ ಇಳಿಸ್ಬಿಡ್ತಾರೋ ಯುವಕ ಯುವತಿಯರು ದಂಗೆದ್ದು ಬಿಡ್ತಾರೆ. ಒಂದು ವಿಭಿನ್ನವಾದಂತಹ ಹೋರಾಟ. ಅಂದ್ರೆ ಈ ಹೋರಾಟದಲ್ಲಿ ಒಂದು 40 ವರ್ಷದ ಮೇಲಿನವರು ಭಾಗಿಯಾಗಿ ತೀರಾ ತೀರಾ ಕಡಿಮೆ. ಈ 40 ವರ್ಷದ ಒಳಗಿನ ಯುವ ಜನತೆ ಯಾರ್ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇದ್ರು, ಸೋಷಿಯಲ್ ಮೀಡಿಯಾವನ್ನ ಬಳಸ್ತಾ ಇದ್ರು, ಅಂಥವರೆಲ್ಲರೂ ಕೂಡ ಹೋರಾಟದಲ್ಲಿ ಭಾಗಿಯಾಗಿಬಿಡ್ತಾರೆ. ಹೋರಾಟ ತೀವ್ರಗೊಳ್ಳುತ್ತೆ. ಸೇನೆ ವರ್ಸಸ್ ಆ ಪ್ರತಿಭಟನಾಕಾರರ ನಡುವೆ ಸಂಘರ್ಷ ನಡೆಯೋಕೆ ಆರಂಭ ಆಗ್ಬಿಡುತ್ತೆ. ಯಾವಾಗ ಸೇನೆ ಗುಂಡು ಹೊಡೆಯೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೋ 22 ಮಂದಿ ಸಾವನ್ನಪ್ತಾರೆ. ಬೀದಿ ಬೀದಿಯಲ್ಲಿ ರಕ್ತ ಹರಿಯೋಕೆ ಶುರುವಾಗ್ಬಿಡುತ್ತೆ. 300ಕ್ಕೂ ಅಧಿಕ ಮಂದಿ ಗಂಭೀರವಾಗಿ ಗಾಯಗೊಳ್ಳುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಸೇನೆ ಅಂದ್ಕೊಂಡಿತ್ತು, ಸರ್ಕಾರ ಅಂದ್ಕೊಂಡಿತ್ತು, ಯಾವಾಗ ಗುಂಡನ್ನ ಹಾರಿಸ್ತೀವಿ ಇವರೆಲ್ಲರೂ ಕೂಡ ಹಿಂದೆ ಹೆಜ್ಜೆ ಇಡಬಹುದು ಅಂತ. ಹಾಗಾಗ್ಲಿಲ್ಲ. ಇವರು ಮತ್ತೆ ಮುಂದೆ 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 ಬರೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಯಾವಾಗ ಈ ಸಂಘರ್ಷ ಜಾಸ್ತಿ ಆಗುತ್ತೋ, ಯಾವಾಗ ಹೋರಾಟ ಜಾಸ್ತಿ ಆಗುತ್ತೋ, Nepal ಸರ್ಕಾರ ಏನ್ ಮಾಡ್ಬಿಡುತ್ತೆ, ಬ್ಯಾನ್ ಮಾಡಿದ್ದಂತ ನಿರ್ಧಾರ ಇತ್ತಲ್ಲ ಅದನ್ನು ವಾಪಸ್ ತಗೊಂಡ್ಬಿಡ್ತಾರೆ. ನೋಡಿ, ನಾವು ಬ್ಯಾನ್ ಮಾಡಿದ್ದು ತಪ್ಪಾಯ್ತು ನಮ್ಮಿಂದ, ನಾವು ವಾಪಸ್ ತಗೊಳ್ತೀವಿ ಅಂತ ಹೇಳಿ. ಆದ್ರೆ ಯುವಕ ಯುವತಿಯರು ಅದನ್ನು ಕೇಳಕ್ ರೆಡಿ ಇರಲಿಲ್ಲ. ಯುವಕ ಯುವತಿಯರು ಹೇಳ್ತಾರೆ, ಸೋಷಿಯಲ್ ಮೀಡಿಯಾ ಬ್ಯಾನ್ ಮಾಡಿದ್ರಲ್ಲ, ಅದು ನಮ್ಮ ಹೋರಾಟಕ್ಕೊಂದು ನೆಪ ಬೇಕಿತ್ತಷ್ಟೇ, ಒಂದು ಕಿಚ್ಚನ್ನ ಹೊತ್ತೋದಕ್ಕೆ ಏನೋ ಒಂದು ಬೇಕಿತ್ತು. ಕಿಚ್ಚು ಈಗಾಗಲೇ ಹೊತ್ತಾಗಿದೆ, ನೀವು ಆರ್ಸೋಕ್ ಸಾಧ್ಯನೇ ಇಲ್ಲ, ಈ ಸರ್ಕಾರ ಪತನ ಆಗುವವರೆಗೂ ಕೂಡ ನಾವು ಸುಮ್ಮನೆ ಇರೋದಿಲ್ಲ ಅಂತ ಹೋರಾಟವನ್ನ ತೀವ್ರಗೊಳಿಸ್ಬಿಡ್ತಾರೆ. ಹೋರಾಟ ಹಿಂಸಾಚಾರದ ರೂಪವನ್ನು ತಾಳ್ಬಿಡುತ್ತೆ. ಹಿಂಸಾಚಾರವನ್ನ ಯಾರೂ ಕೂಡ ಬೆಂಬಲಿಸಬಾರ್ದು. ಆದ್ರೆ ಒಮ್ಮೊಮ್ಮೆ ಏನಾಗ್ಬಿಡುತ್ತೆ ಅಂದ್ರೆ, ವಿಪರೀತ ಭ್ರಷ್ಟಾಚಾರ, ಕುಟುಂಬ ರಾಜಕಾರಣ, ಅವ್ರು ಆಡಿದ್ದೇ ಆಟ, ಇಲ್ಲಿ ಏನೇ ಹಗರಣಗಳಾದ್ರೂ ಪ್ರಶ್ನೆ ಮಾಡುವ ಹಾಗಿಲ್ಲ. ಏನಾದ್ರೂ ಹಗರಣಗಳಾಗಬಿಟ್ರೆ, ಏನಾದ್ರೂ ಬೇರೆ ಬೇರೆ ಭ್ರಷ್ಟಾಚಾರ ನಡೆಯೋದಕ್ಕೆ ಶುರು ಆಗ್ಬಿಟ್ರೆ, ಏನಾದ್ರೂ ಅನ್ಯಾಯ ನಡೆಯೋದಕ್ಕೆ ಶುರು ಆಗ್ಬಿಟ್ರೆ, ತುಂಬಾ ಕಡೆಗಳಲ್ಲಿ ಏನಾಗ್ಬಿಡುತ್ತೆ, ಒಂದು ಅಂದ್ರೆ ನಾವು ರಾಜಕಾರಣಿಗಳು, ನಾವು ಶ್ರೇಷ್ಠರು ಅಂತ ಹೇಳಿ ಯಾವುದೋ ಒಂದು ವಿಚಾರವನ್ನ ಮುಂದೆ ತಂದು ಬಿಡ್ತಾರೆ. ಇಲ್ಲ ಅಂದ್ರೆ ಧರ್ಮ ಅನ್ನೋದನ್ನ ಗುರಾಣಿ ಹಾಕಿಸ್ಕೊಂಡು ಬಿಡ್ತಾರೆ. ಇಲ್ಲ ಅಂದ್ರೆ ಧಾರ್ಮಿಕತೆ ದೇವರು ಅನ್ನೋದನ್ನ ಗುರಾಣಿ ಹಾಕಿಸ್ಕೊಂಡು ಬಚಾವಾಗೋದಕ್ಕೆ ಪ್ರಯತ್ನವನ್ನ ಪಟ್ಟು ಬಿಡ್ತಾರೆ. ಅಲ್ಲೂ ಕೂಡ ಅಂತ ಒಂದಷ್ಟು ಪ್ರಯತ್ನಗಳೆಲ್ಲವೂ ಕೂಡ ಆಯ್ತು. ಯುವಕ ಯುವತಿಯರು ಕೇಳೋದಿಕ್ಕೆ ರೆಡಿ ಇರಲಿಲ್ಲ. ಅವರ ಹೋರಾಟವನ್ನ ತೀವ್ರಗೊಳಿಸಿಬಿಡ್ತಾರೆ. ಅದು ಹಿಂಸಾಚಾರ ಅಂದ್ರೆ ಸಾಮಾನ್ಯ ಹಿಂಸಾಚಾರ ಅಲ್ಲ. ಸಚಿವರ ಮನೆಗೆ ನುಗ್ತಾರೆ, ಮನೆಗೆ ಬೆಂಕಿ ಹಚ್ಚುತ್ತಾರೆ, ಪೀಠೋಪಕರಣಗಳು ಧ್ವಂಸಗೊಳಿಸ್ತಾರೆ, ಪಾರ್ಲಿಮೆಂಟ್ ಕಚೇರಿಯೇ ಬೆಂಕಿಯಲ್ಲಿ ದಗದಗನೆ ಹೊತ್ತಿ ಉರಿಯೋದಕ್ಕೆ ಶುರುವಾಗ್ಬಿಡುತ್ತೆ. ಪ್ರಧಾನಮಂತ್ರಿಗಳ ಕೈಗೆ ಸಿಕ್ಕಿದ್ರೆ ಹೊಡೆದು ಹಾಕ್ಬಿಡ್ತಿದ್ರೇನೋ, ಅವ್ರ ಮನೆಯನ್ನು ಕೂಡ ಧ್ವಂಸಗೊಳಿಸ್ತಾರೆ. ಹಾಗೆ ರಾಷ್ಟ್ರಪತಿಗಳ ಮನೆಯನ್ನು ಧ್ವಂಸಗೊಳಿಸ್ಬಿಡ್ತಾರೆ.
ಸಾಲು ಸಾಲು ಸಚಿವರು ರಾಜೀನಾಮೆ ಕೊಡ್ತಾರೆ. ಕೊನೆಗೆ ಪ್ರಧಾನಮಂತ್ರಿ KP Sharma Oli ರಾಜೀನಾಮೆ ಕೊಡ್ತಾರೆ. ವಿದೇಶಕ್ಕೆ ಪರಾರಿಯಾಗೋದಕ್ಕೂ ಕೂಡ ಪ್ರಯತ್ನವನ್ನ ಪಡ್ತಾ ಇದ್ದಾರಂತೆ. ಹಾಗೆ ರಾಷ್ಟ್ರಪತಿಗಳು ಕೂಡ ರಾಜೀನಾಮೆಯನ್ನು ಕೊಟ್ಟು ಬಿಡ್ತಾರೆ. ರಾಷ್ಟ್ರಪತಿ, ಪ್ರಧಾನಮಂತ್ರಿ ರಾಜೀನಾಮೆ ಕೊಟ್ರೆ ಸಹಜವಾಗಿ ಸರ್ಕಾರ ಅಲ್ಲಿ ಪತನ ಆಗತ್ತೆ. ಈಗಲೂ ಕೂಡ ಸರ್ಕಾರ ಪತನ ಆಗಿದೆ. ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದ್ದಾರೆ. ಸದ್ಯ ಸೇನಾ ಆಡಳಿತ ಜಾರಿಗೆ ಬಂದಿದೆ, ಸೇನೆಯ ಕಂಟ್ರೋಲ್ ಅಲ್ಲಿ ಇದೆ. ಸದ್ಯದಲ್ಲಿ ಅಲ್ಲಿ ಹೊಸ ಸರ್ಕಾರ ರಚನೆ ಆಗಬಹುದು, ಹೊಸ ಪ್ರಧಾನಿಯು ನೇಮಕ ಆಗಬಹುದು, ಮುಂದೆ ಏನು ಬೇಕಾದ್ರೂ ಆಗಬಹುದು. ಒಟ್ಟಾರೆಯಾಗಿ ಭ್ರಷ್ಟಾಚಾರವನ್ನ ಮಾಡುವಂತ ರಾಜಕಾರಣಿಗಳಿಗೆ, ಕುಟುಂಬ ರಾಜಕಾರಣವನ್ನ ಮಾಡುವಂತ ರಾಜಕಾರಣಿಗಳಿಗೆ ಅಲ್ಲಿನ ಜನ ತಕ್ಕ ಪಾಠವನ್ನ ಕಲಿಸಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಾನು ಮತ್ತೊಮ್ಮೆ ಹೇಳ್ತೀನಿ, ಹಿಂಸಾಚಾರವನ್ನ ಬೆಂಬಲಿಸೋದಿಲ್ಲ. ಆದ್ರೆ ಈ ರೀತಿಯಾಗಿ ಯಾರ್ಯಾರು ಕುಟುಂಬ ರಾಜಕಾರಣವನ್ನ ಮಾಡ್ತಾ ಇರ್ತಾರೋ, ಭ್ರಷ್ಟಾಚಾರವನ್ನ ಎಸಗ್ತಾ ಇರ್ತಾರೋ, ಅನ್ಯಾಯವನ್ನ ಮಾಡಿ ಗುರಾಣಿಯನ್ನ ಹಿಡ್ಕೊಂಡು ಮುಂದೆ ಬರ್ತಾರಲ್ಲ, ಮಾಡಬಾರ್ದಂತ ದೌರ್ಜನ್ಯಗಳನ್ನ ಮಾಡಿ, ಗುರಾಣಿಯ ಅನ್ಯಾಯಗಳನ್ನ ಮಾಡಿ, ಅದನ್ನ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಯಾವ್ದಾವ್ದೋ ವಿಚಾರವನ್ನ ಇಟ್ಕೊಂಡು ಗುರಾಣಿ ಹಾಕ್ಸ್ಕೊಂಡು ಮುಂದೆ ಬರ್ತಾರಲ್ಲ, ಅಂಥವ್ರಿಗೆಲ್ರಿಗೂ ಕೂಡ ತಕ್ಕ ಪಾಠ ಕಲಿಸುವಂತ ಕೆಲಸವನ್ನ ಅಲ್ಲಿನ ಯುವಕ ಯುವತಿಯರು ಮಾಡಿದ್ದಾರೆ. ಇದು ಬೇರೆ ಬೇರೆ ದೇಶಗಳಿಗೂ ಕೂಡ ಎಚ್ಚರಿಕೆಯ ಸಂದೇಶ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.